ಇದೇ ತಿಂಗಳು ಹತ್ತೊಂಬತ್ತನೇ ತಾರೀಕು ರಾಮನಗರದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಎಸ್ ಸಿ ಮೋರ್ಚಾ ಒಂದು ಸಭೆ ಆಯೋಜನೆ ಆಗಿತ್ತು. ಆ ಸಭೆಯಲ್ಲಿ ಮಾತಾಡ್ತಾ ನಾನು ಒಂದು ಪದ ಬಳಕೆ ಮಾಡಿದ್ದೀನಿ. ಆ ಪದ ಬಳಕೆ ಕೇವಲ ಹದಿನೈದು ಸೆಕೆಂಡ್ ಇದೆ. ಅಲ್ಲಿ ನಾನು ಏನು ಹೇಳಿದ್ದೀನಿ ಅಂದರೆ, ಕೊಳ್ಳೇಗಾಲದ ಹೊಲೆಯರು ಮುದೇವಿಗಳು ನನ್ನನ್ನು ಸೋಲಿಸ್ಬಿಟ್ರು ಅಂತ ಹೇಳಿದ್ದೀನಿ. ಇದನ್ನು ನಗ್ನಗ್ತಾ ಪ್ರೀತಿಯಿಂದ ನಾನು ಅದೇ ಸಮಾಜಕ್ಕೆ ಸೇರಿದವನಾಗಿ ಒಂದು ಸಣ್ಣ ಸಲಿಗೆ ತಗೊಂಡು ನಾನು ಅದನ್ನು ಮಾತಾಡಿದ್ದೀನಿ. ಇದು ಯಾರ ಚಾರಿತ್ರವಧೆ ಮಾಡೋ ಉದ್ದೇಶ ಇಲ್ಲ, ಅಥವಾ ನನ್ನ ಸಮುದಾಯವನ್ನು ನಾನು ಅವಮಾನ ಮಾಡೋ ಉದ್ದೇಶನೂ ಕೂಡ ಖಂಡಿತ ಇಲ್ಲ. ನಾನು ಮಾತಾಡುವಾಗ ಏನು ಮಾತಾಡಿದೆ ಅಂದರೆ, ಎಸ್ ಸಿ ಎಸ್ ಟಿಗಳ ಅಭಿವೃದ್ಧಿಗೆ ವಿಶೇಷ ಘಟಕ ಯೋಜನೆ ಅಂತ ಇದೆ. ಇದು ಎಸ್ ಸಿಗಳಿಗೆ. ಎಸ್ ಟಿಗಳ ಅಭಿವೃದ್ಧಿಗೆ ಬುಡಕಟ್ಟು ಉಪಯೋಜನೆ ಅಂತ ಇದೆ. ಈ ಎಸ್ ಸಿ ಎಸ್ ಟಿಗಳಿಗೆ ನಿಗದಿಯಾಗಿರ್ತಕ್ಕಂಥ ಅನುದಾನದಲ್ಲಿ ಕಾಂಗ್ರೆಸ್ ಸರ್ಕಾರ ಇಪ್ಪತ್ತೈದು ಸಾವಿರ ಕೋಟಿ ಹಣವನ್ನು ತಮ್ಮ ಐದು ಗ್ಯಾರಂಟಿಗಳಿಗೆ ಕೊಟ್ಟಿದ್ದಾರೆ. ಇದು ಹಣದ ಎಸ್ ಸಿ ಎಸ್ ಟಿಗಳ ಅಭಿವೃದ್ಧಿ ಹಣದ ದುರುಪಯೋಗ ಆಗಿದೆ. ಒಂದು ವೇಳೆ ನಾನು ಅಸೆಂಬ್ಲಿನೆಲ್ಲ ಏನಾದರೂ ಇದ್ದಿದ್ರೆ ನಾನು ಇದನ್ನು ತಡೀತಿದ್ದೆ, ಗಲಾಟೆ ಮಾಡ್ತಿದ್ದೆ ಅಂತ ಹೇಳುವ ಭರದಲ್ಲಿ ದುರದೃಷ್ಟವಶಾತ್ ಕೊಳ್ಳೇಗಾಲದ ಹೊಲೆಯರು ನನ್ನನ್ನು ಸೋಲಿಸ್ಬಿಟ್ರು ಮುದೇವಗಳು ಅಂತ ಆ ಮಾತಾಡುವ ಭರದಲ್ಲಿ ಆಡಿರೋ ಮಾತು. ಇದು ಯಾರಿಗೂ ಅವಮಾನ ಮಾಡೋಕ್ಕೂ ಅಲ್ಲ, ಅಥವಾ ಯಾರನ್ನ ತೆಗಳಕ್ಕೂ ಕೂಡ ಅಲ್ಲ.